GVTVಗೆ ಸ್ವಾಗತ. ನಾನು Hosaudrga ರಾಘು. ರಾಜ್ಯ ಅರಣ್ಯ ಇಲಾಖೆಯ Chitradurga ದ ಪ್ರಾದೇಶಿಕ ವಿಭಾಗದ ಹೊಸದುರ್ಗ ಪ್ರಾದೇಶಿಕ ವಲಯದ ಆಶ್ರಯದಲ್ಲಿ 71ನೇ ವನ್ಯಜೀವಿ ಸಪ್ತಾಹದ ಅಂಗವಾಗಿ ಅರಣ್ಯ ಸಂರಕ್ಷಣೆ ಕುರಿತು ಜಾಗೃತಿ ಕಾರ್ಯಕ್ರಮ ಜರುಗಿತು. ಹೊಸದುರ್ಗದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿಶ್ವಮಾನವ ಸಭಾಂಗಣದಲ್ಲಿ ಜರುಗಿದ ಕಾರ್ಯಕ್ರಮದಲ್ಲಿ ಅರಣ್ಯ ಮತ್ತು ಪರಿಸರ ಹಾಗೂ ವನ್ಯಜೀವಿ ಸಂರಕ್ಷಣೆ ಕುರಿತು ಅರಿವು ಮೂಡಿಸಲಾಯಿತು. ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ತಿರುಪತಿ ಪಾಟೀಲ್ ಭಾಗವಹಿಸಿ ವಿದ್ಯಾರ್ಥಿಗಳನ್ನುದ್ದೇಶಿಸಿ ಮಾತನಾಡಿದರು ಮತ್ತು ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಸುನಿಲ್ ಕುಮಾರ್, ಕಾಲೇಜಿನ ಪ್ರಾಂಶುಪಾಲರಾದ ಅಶ್ವಥ್ ಯಾದವ್ ಸೇರಿದಂತೆ ಹಲವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಗಣ್ಯರಿಗೆ ಪ್ರಾದೇಶಿಕ ವಲಯ ಅರಣ್ಯಾಧಿಕಾರಿ ಸುನಿಲ್ ಮತ್ತು ಇಲಾಖೆಯ ಸಿಬ್ಬಂದಿ ವರ್ಗದವರು ಗೌರವ ಸಮರ್ಪಣೆ ಮಾಡಿದರು. ವೇದಿಕೆ ಕಾರ್ಯಕ್ರಮದ ನಂತರ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನೆಯ ಘಟಕದ ವಿದ್ಯಾರ್ಥಿಗಳ ಸಹಯೋಗದೊಂದಿಗೆ ಪಟ್ಟಣದ ಪ್ರಮುಖ ಬೀದಿಯಲ್ಲಿ ಸಾರ್ವಜನಿಕರನ್ನು ಗುರಿಯಾಗಿಸಿ ಪರಿಸರ ಜಾಗೃತಿ ಕುರಿತು ಘೋಷಣೆಗಳೊಂದಿಗೆ ಕಾಲ್ನಡಿಗೆಯ ಜಾಥಾ ಜರುಗಿತು. ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕಾಲ್ನಡಿಗೆಯ ಜಾಥಾದಲ್ಲಿ ಹೆಜ್ಜೆ ಹಾಕಿದರು.
ಮಾನವನ ಹಸ್ತಕ್ಷೇಪ ಇರಬಾರದು ಅಂದಾಗ ಮಾತ್ರ ಆ ನಿಸರ್ಗ ತನ್ನಿಂತಾನೆ ಬ್ಯಾಲೆನ್ಸ್ ಮಾಡ್ಕೊಳ್ಳುತ್ತೆ. ಇರೋದೆಲ್ಲನೂ ನಾವು ದಿವಾಳಿ ಮಾಡಿಬಿಟ್ರೆ ಮುಂದಿನ ಭವಿಷ್ಯತ್ತಿನಲ್ಲಿ ಕೇವಲ ಪುಸ್ತಕದಲ್ಲಿ ಆನೆ ಇದೆ, ಪುಸ್ತಕದಲ್ಲಿ ಹುಲಿ ಇದೆ, ಪುಸ್ತಕದಲ್ಲಿ ಸಿಂಹ ಇದೆ ಅಂತ ನಮ್ಮ ಮುಂದಿನ ಮಕ್ಕಳಿಗೆ ಇಷ್ಟೇ ತೋರಿಸ್ಬೋದೇ ಹೊರತು ಮುಂದೆ ಏನು ತೋರ್ಸಕ್ಕಾಗೋದಿಲ್ಲ. ಬಟ್ ಇದು ಏನ್ ಗೊತ್ತಾ, ನಿಸರ್ಗ ಬ್ಯಾಲೆನ್ಸ್ ಮಾಡ್ಕೊಳ್ಳುತ್ತೆ. ಜಿಂಕೆ ಇಲ್ಲದೆ ಹುಲಿ ಬದುಕೋದಿಲ್ಲ, ಹುಲಿ ಇನ್ನೊಂದು ಪ್ರಾಣಿನೋ ಹದ್ದುನೋ ಹಾವೋ ಚೇಳೋ ಅಲ್ಲಿರುವಂತ ಎಲ್ಲಾ ಸಣ್ಣ ಪುಟ್ಟ ವರ್ಗ ಪ್ರಾಣಿಗಳು ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಅವಲಂಬನೆ ಆಗಿರ್ತವೆ. ಒಂದು ವಿನಾಶದತ್ತ ಹೋಯ್ತು ಅಂತಂದ್ರೆ ಇಡೀ ಮಾನವ ಕುಲಕ್ಕೆ ಆಪತ್ತದು. ವನ್ಯಜೀವಿಯ ಆಪತ್ತಿಗೆ ಏನಾದ್ರೂ ಕುತ್ತು ಬಂದಿದೆ ಆದ್ರೆ ಮಾನವ ಕುಲಕ್ಕೆ ಆಪತ್ತು ಕಟ್ಟಿಟ್ಟ ಬುತ್ತಿ ಅಲ್ವೇನ್ರಿ ಸುಕುಮಾರ್? ಅಲ್ವಾ? ಅದಕ್ಕೆ ನಾವೆಲ್ಲ ವನ್ಯಜೀವಿಗಳನ್ನ ಸಂರಕ್ಷಣೆ ಮಾಡಬೇಕು. 1972ರ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಇದೆ, ಅದ್ರ ಬಗ್ಗೆ ಜಾಗೃತಿಯನ್ನ ಮೂಡಿಸ್ಬೇಕು ನಮ್ಮ ಜನರಿಗೆ. ಇವಾಗ ಜಾಥಾ ಕರ್ಕೊಂಡು ಹೋಗುವಂತ ಮುಖ್ಯ ಉದ್ದೇಶ ನಿಮ್ಮದು ಏನಂದ್ರೆ ಜನರಿಗೆ ಜಾಗೃತಿಯನ್ನ ಮೂಡಿಸ್ಬೇಕು. ಅವೆಲ್ಲವುಗಳನ್ನ ಪ್ರಾಣಿ ಪಕ್ಷಿ ನಿಸರ್ಗದತ್ತವಾಗಿ ಅವುಗಳ ಆವಾಸ ಸ್ಥಾನದಲ್ಲಿ ಬದುಕಲಿಕ್ಕೆ ಬಿಡಬೇಕು ಅನ್ನುವಂತ ಒಂದು ಮಾತನ್ನು ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.
ಅರಣ್ಯ ಇಲಾಖೆ ಪ್ರಾದೇಶಿಕ ವಲಯ Hosadurga ಈ ಒಂದು 71ನೇ ವನ್ಯಜೀವಿ ಸಪ್ತಾಹ 2025 ಬಗ್ಗೆ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ವನ್ಯಜೀವಿ ಹಾಗೂ ಕಾಡಿನ ಬಗ್ಗೆ, ನಿಸರ್ಗದ ಬಗ್ಗೆ ತಮ್ಮೆಲ್ಲರಿಗೂ ಒಂದು ಅರಿವು ಕಾರ್ಯಕ್ರಮವನ್ನ ಇವತ್ತಿಗೆ ಹೆಚ್ಚು ಕಮ್ಮಿ 3 ದಿನದಿಂದ ನಮ್ಮ ಕಾಲೇಜಿನಲ್ಲಿ ಏನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹಮ್ಮಿಕೊಂಡಿದ್ದು, ಇವತ್ತು ಒಂದು ಸಪ್ತಾಹ ಕಾರ್ಯಕ್ರಮಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದಂತ ನಮ್ಮ ತಾಲೂಕ್ ದಂಡಾಧಿಕಾರಿ ಅವರಾದ ತಿರುಪತಿ ಪಾಟೀಲ್ ಅವರೇ ಹಾಗೂ ತಾಲೂಕ್ ಕಾರ್ಯನಿರ್ವಾಹಕ ಅಧಿಕಾರಿಯಾದ ಸುನೀಲ್ ರವರೇ ಹಾಗೂ ವಲಯ ಅರಣ್ಯಾಧಿಕಾರಿಯಾದ ಸುನೀಲ್ ಕುಮಾರ್ ಅವರೇ ಹಾಗೂ ಕಾಲೇಜಿನ ಎಲ್ಲ ಅಧ್ಯಾಪಕ ಮಿತ್ರರೇ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇಲ್ಲಿ ಇಂಥ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಕ್ಕಂಥ ಒಂದು ಮುಖ್ಯ ಉದ್ದೇಶ ನಮ್ಮ ಮುಂದಿನ ಪೀಳಿಗೆಗೆ ನಮ್ಮ ತನವನ್ನ ಅಥವಾ ನಮ್ಮ ನಿಸರ್ಗವನ್ನ ಹೇಗಿದೆಯೋ ಹಾಗೆ ಕಾಪಾಡಿಕೊಂಡು ಹೋಗ್ತಕ್ಕಂಥ ಕೆಲಸವನ್ನ ತಾವೆಲ್ಲರೂ ಮಾಡ್ತಕ್ಕಂಥ ಜವಾಬ್ದಾರಿಯ ಒಂದು ಅರಿವನ್ನ ಮೂಡಿಸ್ಲಿಕ್ಕೆ ಇಂಥ ಕಾರ್ಯಕ್ರಮಗಳನ್ನ ಇವತ್ತು ಸರ್ಕಾರದ ಅಡಿಯಲ್ಲಿ ಹಮ್ಮಿಕೊಳ್ಳ. ಬೇರೆ ಬೇರೆ ಸರ್ಕಾರಗಳು ಬಂದಾಗ ಈ ರೆವಿನ್ಯೂ ಲ್ಯಾಂಡ್ ನ ಅಕ್ವೈರ್ ಮಾಡ್ತಕ್ಕಂಥ ಕೆಲಸವನ್ನ, ಯಾಕೆಂದ್ರೆ ಬೇರೆ ದಾರಿನೇ ಇಲ್ಲ. ಇರ್ತಕ್ಕಂಥ ಪಾಪ್ಯುಲೇಷನ್ಗೆ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಒದಗಿಸ್ಕೊಡ್ಬೇಕಾದ್ರೆ, ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಬೇಕಾದ್ರೆ ಇರ್ತಕ್ಕಂಥ ಈ ಒಂದು ಗವರ್ಮೆಂಟ್ ಲ್ಯಾಂಡ್ಸ್ ಅಂತಕ್ಕಂಥದ್ದು ಏನಿದೆ, ರೆವಿನ್ಯೂ ಲ್ಯಾಂಡ್ಸ್ ನಾವು ಅಕ್ವೈರ್ ಮಾಡ್ಕೊಳ್ಳೇಬೇಕಾಗುತ್ತೆ. ಆದ್ರೆ ಫಾರೆಸ್ಟ್ ಲ್ಯಾಂಡ್ ಕೈ ಹಾಕ್ತಕ್ಕಂಥದ್ದು ಅಷ್ಟು ಸುಲಭ ಅಲ್ಲ. ಯಾಕೆಂದ್ರೆ ಸರ್ಕಾರ ಈ ನಿಟ್ಟಿನಲ್ಲಿ ಇಂಥ ಏನು ಅಚಾತುರ್ಯಗಳು ಆಗಬಾರದು. ಯಾಕೆಂದ್ರೆ ಇವತ್ತು ತಹಶೀಲ್ದಾರ್ ಹೇಳ್ತಾ ಇದ್ರು, ಕರಡಿಗಳು ಬರ್ತಾ ಇದ್ದಾವೆ, ಅರಣ್ಯ ಇಲಾಖೆಯ ನಿರ್ಲಕ್ಷ್ಯ ಅಂತ ಬರೀತಾರೆ ಪೇಪರ್ನವರು. ಬಟ್ ಈ ಕರಡಿಗಳು ಯಾಕೆ ಬಂದು ಅಂದ್ರೆ ಪಾಪ್ಯುಲೇಷನ್ ಜಾಸ್ತಿ ಆಗಿ ನಾವು ಆ ಜಾಗವನ್ನ ಅಕ್ವೈರ್ ಮಾಡ್ಕೊಳ್ತಾ ಹೋದ್ವಿ. ಆದ್ರೆ ಟಿ.ಆರ್. ಮಾಲ್ತಸ್ ಹೇಳ್ತಾರೆ, ಎವ್ರಿ 20 ಇಯರ್ಸ್ ಪಾಪ್ಯುಲೇಷನ್ ಏನಾಗುತ್ತೆ, ಟ್ವೈಸ್ ಆಗುತ್ತೆ ಸುಮ್ಮನೆ ಬಿಟ್ರೆ. ಯಾವಾಗ ಮನುಷ್ಯ ಪಾಪ್ಯುಲೇಷನ್ ಕಂಟ್ರೋಲ್ ಮಾಡಲ್ಲ, 25 ವರ್ಷಕ್ಕೊಂದ್ಸಲ ದ್ವಿಗುಣ ಆಗುತ್ತೆ. ದ್ವಿಗುಣ ಆದಾಗ ನೇಚರ್, ನಿಸರ್ಗನೇ ಅದ್ರ ಮೇಲೆ ಏನು ಕಂಟ್ರೋಲ್ ಮಾಡ್ಲಿಕ್ಕೆ ಪ್ರಯತ್ನ ಪಡುತ್ತೆ ಅಂತಕ್ಕಂಥದ್ದನ್ನ ಹಿಂದೆ ಹೇಳಿದೆ. ಸುಮಾರು 17-16ನೇ ಶತಮಾನದಲ್ಲಿ ಮಾಲ್ತಸ್ ಹೇಳ್ತಾರೆ. ಹಾಗೆ ಕಂಟ್ರೋಲ್ ಇವತ್ತು ನೋಡ್ತಾ ಇದ್ವಿ, ಪಾಪ್ಯುಲೇಷನ್ ನಾವು ಅಷ್ಟೊಂದು ಕಂಟ್ರೋಲ್ ಮಾಡ್ತಾ ಇಲ್ಲ ಅಂದಾಗ ಆಟೋಮೆಟಿಕ್ ಆಗಿ ನಿಸರ್ಗ ಯಾವ ರೀತಿ ನಮ್ಮ ಮೇಲೆ ತಿರುಗಿ ಬೀಳುತ್ತೆ ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳು, ಫ್ಲಡ್ ಇರ್ಬೋದು ಅಥವಾ ಅತಿವೃಷ್ಟಿ ಇರ್ಬೋದು, ಇಂಥವೆಲ್ಲ ಆದಾಗ ಏನಾಗುತ್ತೆ, ನಿಸರ್ಗನೇ ನಮ್ಮ ಮೇಲೆ ಅಟ್ಯಾಕ್ ಮಾಡುತ್ತೆ ಅಂತಕ್ಕಂಥದ್ದು. ಬಟ್ ಆದ್ರೆ ಇವತ್ತು ವನ್ಯಜೀವಿಗಳು ಈಗ ನೋಡ್ತಾ ಇದ್ವಿ, ಚಾಮರಾಜನಗರದಲ್ಲಿ ಹುಲಿಗಳಿಗೆ ವಿಷ ಕೊಟ್ಟು ಕೊಲ್ತಾ ಇರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ತದೆ. ಯಾಕೆ? ಬಟ್ ನಾವು ನಮ್ಮ ಇವ್ರು ಹೇಳ್ತಾ ಇದ್ರು ತಹಶೀಲ್ದಾರ್, ಆ ಜಾಗನ ನಾವು ಅಕ್ವೈರ್ ಮಾಡ್ಕೊಂಡಾಗ, ಬಟ್ ನಮ್ಗೆ ಆ ಜಾಗ ಬೇಕು ಅಂದ್ರೆ ಈ ವನ್ಯಜೀವಿಗಳನ್ನ ನಾವು ಏನು ವಿನಾಶದ ಅಂಚಿನಲ್ಲಿ ತೆಗೆದೇ ಹೋದ್ರೆ ಅವ್ರ ಜೊತೆ ಬದುಕದ್ ಕಷ್ಟ ಅನ್ನೋ ಒಂದು ಮನುಷ್ಯ ಏನ್ ಮಾಡಿದ್ದಾನೆ, ದುರಾಸೆ ಪಟ್ಕೊಂಡು ಆ ಜಾಗನು ನಂದು ಅಂತ ಅಕ್ವೈರ್ ಮಾಡ್ಕೊಳ್ಳಿಕ್ಕೆ ಇವತ್ತು ಇಂಥ ಕೆಲಸವನ್ನು ಇಂಥ ಅಚಾತುರ್ಯ ಆಗ್ತಾ ಇದೆ. ಬಟ್ ಈ ನಿಟ್ಟಿನಲ್ಲಿ ಇವತ್ತು ಏನು ಯಂಗ್ಸ್ಟರ್ಸ್ ಅಂತಕ್ಕಂಥ ನೀವೆಲ್ಲ ಇದೀರಿ, ಇದರ ಒಂದು ಅರಿವನ್ನ ಮುಂದಿನ ಪೀಳಿಗೆಗೆ ಉಳಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಜಾಗರೂಕರಾಗಿ ಇವತ್ತು ವನ್ಯಜೀವಿ ಅಳಿವು ಉಳಿವಿನ ಕಡೆಗೆ ಪ್ರಯತ್ನಿಸಿ ಅಂತ ಹೇಳ್ತಾ ನನಗೆ ಎರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ.
ಪ್ರಸ್ತುತ ಏನೆಲ್ಲ ಚಾಲೆಂಜನ್ನ ನಾವು ಎದುರಿಸ್ತಾ ಇದ್ದೀವಿ ಪ್ರಕೃತಿ ಮತ್ತು ಮನುಷ್ಯ ಅಂತಕ್ಕಂಥದನ್ನ ತಮ್ಮ ಅಧ್ಯಕ್ಷೀಯ ನುಡಿಯಲ್ಲಿ ನುಡಿದಂಥ ಶ್ರೀಯುತ ಅಶ್ವಥ್ ಯಾದವ್ ಸರ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಅರಣ್ಯ
Gvtv, ಇದು ನಿಮ್ಮ ಧ್ವನಿ.